ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನದ ಜೊತೆ ಒಂದು ಸೈಡ್ ಡಿಶ್ ಆಗಿ ಇವತ್ತು ಕ್ಯಾಪ್ಸಿಕಮನ್ನು ಯೂಸ್ ಮಾಡಿ ಮಾಡುವಂತಹ ಒಂದು ರುಚಿಯಾದಂತಹ ಪಲ್ಯದೊಂದಿಗೆ ಬಂದಿದ್ದೇನೆ. ಇದು ಕ್ಯಾಪ್ಸಿಕಮ್ ಹುಡಿ ಪಲ್ಯ, ಡ್ರೈ ಪಲ್ಯ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಮೈಲ್ಡ್ ಆಗಿರುವಂತಹ ಮಸಾಲೆಯೊಂದಿಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇದನ್ನು ಮಾಡೋದಕ್ಕೆ ನಾನು 2 ದೊಡ್ಡ ಮೆಣಸಿನಕಾಯಿ ಅಥವಾ ದೊಡ್ಡ ಮೆಣಸಿನಕಾಯಿನ ಈ ರೀತಿ ದೊಡ್ಡ ದೊಡ್ಡ ಹೋಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಫ್ರೈಯಿಂಗ್ ಪ್ಯಾನಿಗೆ 1 ಚಮಚದಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಳ್ಳೋಣ. ತುಂಬ ಕಡಿಮೆ ಸಾಮಗ್ರಿಗಳಿಂದ ಮಾಡುವಂತಹ ಒಂದು ಪಲ್ಯ ಇದು. ಹಾಗೆ ಮಾಡೋದು ಸಹ ತುಂಬಾ ಈಸಿ. ಈ ಕ್ಯಾಪ್ಸಿಕಮ್ ಎಲ್ಲ ಯಾರಿಗಿಷ್ಟ ಆಗತ್ತೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ, ಯಾಕೆಂದರೆ ಇದು ನನ್ನ ಫೇವ್ರೆಟ್ ತರಕಾರಿ. ಈಗ ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ತಾ ಇದ್ದೇನೆ. ಈಗ ಹೆಚ್ಚಿರುವಂತಹ ದೊಣ್ಣೆಮೆಣಸಿನ್ಕಾಯಿನ ಇದಕ್ಕೆ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕ್ಯಾಪ್ಸಿಕಮ್ ತುಂಬ ಬೇಗನೆ ಫ್ರೈ ಆಗಿಬಿಡತ್ತೆ. ಒಂದು 2-3 ನಿಮಿಷ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಎಣ್ಣೆಯಲ್ಲೇ ಹುರಿಬೇಕು, ಸ್ವಲ್ಪ ನೀರನ್ನು ಸೇರಿಸೋದಕ್ಕೆ ಹೋಗಬೇಡಿ, ನೀರಿನ ಅವಶ್ಯಕತೆ ಇಲ್ಲ ಇದಕ್ಕೆ. ಒಂದು ಚಿಟಿಕೆ ಉಪ್ಪನ್ನು ಹಾಕ್ತೀನಿ, ಆವಾಗ ಅದು ನಮಗೆ ಹೋಳು ಸಪ್ಪೆ ಅಂತ ಅನಿಸೋದಿಲ್ಲ. ಒಂದೇ ಒಂದು ಚಿಟಿಕೆ ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತೀನಿ. ಇದು ಬೇಯೋದ್ರೊಳಗೆ ಇದಕ್ಕೊಂದು ಪುಡಿಯನ್ನು ರೆಡಿ ಮಾಡ್ಕೊಳ್ಳೋಣ. ಸಣ್ಣ ಮಿಕ್ಸರ್ ಜಾರಿಗೆ 2 ಟೇಬಲ್ ಚಮಚದಷ್ಟು ಹುರ್ಗಡ್ಲೆಯನ್ನು ಹಾಕ್ತಾಯಿದ್ದೀನಿ, ಕಡಲೆ ಪೆಪ್ಪು ಅಥವಾ ಹುರ್ಗಡ್ಲೆ. ಇದಕ್ಕೆ ಒಂದು 5-6 ತುಂಡಿನಷ್ಟು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ, ಅರ್ಧ ಚಮಚದಷ್ಟು ಅರಿಶಿಣ, ಒಂದು 3-4 ಒಣ ಮೆಣಸಿನ್ಕಾಯಿ. ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಬರೋಣ. ನೋಡಿ, ಈ ರೀತಿ ಪುಡಿ ಮಾಡಿಕೊಂಡು ಬಂದಿದ್ದೇನೆ. ಈ ಕಡೆ ನೋಡಿ, ಕ್ಯಾಪ್ಸಿಕಮ್ ಸಹ ಈ ರೀತಿ ಚೆನ್ನಾಗಿ ಬೆಂದಿದೆ, ಒಳ್ಳೆ ಪರಿಮಳ ಸಹ ಬರ್ತಾ ಇದೆ. ಈ ಪಲ್ಯಕ್ಕೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ. ಕೆಲವೊಂದು ತರಕಾರಿಗಳಿಗೆ ಹಾಕದೇ ಇರೋದೇ ಒಳ್ಳೆಯದು, ಆ ತರಕಾರಿಯ ಘಮ ಇರೋದಿಲ್ಲ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಿದ್ರೆ. ಬೆಳ್ಳುಳ್ಳಿ ತಿಂತೀನಿ ಅಂದರೆ ನೀವು ಈ ಪುಡಿ ಮಾಡುವಾಗ ಬೇಕಿದ್ರೆ ಒಂದೆರಡು ಎಸಳು ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ಬೋದು. ಒಂದು ಕ್ಯಾಪ್ಸಿಕಮ್ ಹೋಳನ್ನು ಚೆಕ್ ಮಾಡಿ ನೋಡಿ, ಅದು ಸಾಫ್ಟ್ ಆಗಿದೆ ಅಂತ ಆದಮೇಲೆ ನಾವು ಮಾಡಿರೋಂತಹ ಪುಡಿ ಏನಿದೆ ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಪುಡಿಯನ್ನು ಹಾಕಿ ಇದನ್ನು ಕ್ಯಾಪ್ಸಿಕಮ್ ಹೋಳುಗಳಿಗೆ ಅಂಟಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ಡ್ರೈ ಪಲ್ಯಗಳೆಲ್ಲ ಯಾರಿಗೆಲ್ಲ ಇಷ್ಟ ಆಗುತ್ತೆ ನೋಡಿ, ಅಂಥವ್ರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆ ಮತ್ತು ಬರೀ ರಸಮ್ ಇದೆ ಅಂತನ್ನುವಾಗ ಅನ್ನದ ಜೊತೆ ಸೈಡ್ ಡಿಶ್ ಆಗು ಸಹ ಚೆನ್ನಾಗಿರುತ್ತೆ. ಪೂರ್ತಿಯಾಗಿ ಪುಡಿ ಕ್ಯಾಪ್ಸಿಕಮ್ ಹೋಳಿಗೆ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ನಾನು ಒಂದು ಎರಡೇ ಎರಡು ಚಮಚದಷ್ಟು ನೀರನ್ನು ಚಿಮ್ಕಿಸ್ಕೊಳ್ತಾ ಇದ್ದೀನಿ, ಆವಾಗ ಅದು ಅಂಟತ್ತೆ. ಹಾಗಂತ ತುಂಬ ನೀರು ಬೇಡ ನೋಡಿ, ಈ ರೀತಿ ಒಂದೆರಡು ಚಮಚದಷ್ಟು ನೀರನ್ನು ಈ ರೀತಿ ಚಿಮ್ಕಿಸ್ಕೊಳ್ಳಿ. ಚಿಮ್ಕಿಸ್ಕೊಂಡು ಮತ್ತೆ ಇದನ್ನು ಕ್ಲೋಸ್ ಮಾಡಿ ಒಂದು 10 ಸೆಕೆಂಡು ಬೇಯೋದಕ್ಕೆ ಬಿಡಿ. ಸ್ವಲ್ಪ ಚೆನ್ನಾಗಿ ಒಳ್ಳೆ ಪರಿಮಳ ಬರೋ ತನಕ ಬೇಯಬೇಕಾಗತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ.
ಸ್ವಲ್ಪ ದಪ್ಪ ತಳದ ಫ್ರೈಯಿಂಗ್ ಪ್ಯಾನಲ್ಲಿ ನೀವು ಇದನ್ನು ಮಾಡೋದು ಒಳ್ಳೆಯದು, ಯಾಕೆಂದರೆ ನೀರು ಹಾಕಲ್ವಲ್ಲ, ಇಲ್ಲಾಂದರೆ ಕೆಲವೊಂದಕ್ಕಾದರೆ ಅಡಿ ಹಿಡಿದು ಬಿಡುತ್ತೆ. ಹಾಗಾಗಿ ಹೋಳಿಗೆ ಸಹ ಮಸಾಲೆ ಎಷ್ಟು ಚೆನ್ನಾಗಿ ಹಿಡ್ಕೊಂಡಿದೆ ನೋಡಿ. ಇಷ್ಟ ಆದಮೇಲೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಹುಣಸೆ ಹಣ್ಣಾಗಲಿ ನಿಂಬೆಹಣ್ಣಿನ ರಸ ಆಗಲಿ ಅದು ಯಾವುದೂ ಬೇಕಾಗೋದಿಲ್ಲ. ಬೇಕಿದ್ದರೆ ನೀವು ಪುಡಿ ಮಾಡುವಾಗ ಒಂಚೂರು ಹುಣಸೆ ಹಣ್ಣನ್ನು ಸೇರಿಸಿನೇ ಪುಡಿ ಮಾಡ್ಕೊಳ್ಬೋದು. ಸಣ್ಣದಾಗಿರೋ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾಗಿರುವಂತಹ ಕ್ಯಾಪ್ಸಿಕಮ್ ಹುಡಿ ಪಲ್ಯ ಅಥವಾ ಕ್ಯಾಪ್ಸಿಕಮ್ ಪುಡಿ ಪಲ್ಯ ತಯಾರಾಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಇದೆ ಮಾಡೋದು ಅಂತ. ಕೆಲವೊಮ್ಮೆ ಚಪಾತಿ ಎಲ್ಲ ಮಾಡಿದಾಗ ನಮಗೆ ಸೈಡ್ ಡಿಶ್ ಮಾಡೋಕ್ಕೆ ಪುರ್ಸೊತ್ತಿಲ್ಲ ಅನ್ನುವಾಗ ಬೇಗ ಆಗುತ್ತೆ ಇದು. ಖಂಡಿತ ಟ್ರೈ ಮಾಡಿ ನೋಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಾನಿಲ್ಲಿ ಚಪಾತಿ ಮಾಡಿದ್ದೆ, ಸೊ ಚಪಾತಿ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.